ಮತ್ತೆ ಯಾರಿದ್ರು? ಹಾ, ನೀರ ಇಲ್ವಾ?
ಹಾ ಸರ,
ನಿಂಗೆ ಯಾವ ವಿಷಯದ ಬಗ್ಗೆ ಹೇಳದ್ ನಾನು ಪ್ರಬಂಧ ಬರ್ಕೊಬಾರ?
<laughs> ನಮ್ಗೆಲ್ಲ ಪ್ರಬಂಧ ಬರ್ಕ ಬರ್ಕಂತಿಲ್ಲ ಸರ, ನಾವೆಲ್ಲ ಮಲ್ಟಿ ಟ್ಯಾಲೆಂಟೆಡ್.
ಮತ್ತೆ
ಯಾವ್ದ್ರ ಬಗ್ಗೆ ಕೇಳಿ ನಿತ್ತಲ್ಲ ಹೇಳತ್ತೆ.
ಹಾ, ಹೌದಾ?
ಹೌದು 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 ಹೌದು.
ಆ ನಮ್ನಿ ಟ್ಯಾಲೆಂಟ್, ಅಷ್ಟು ಟ್ಯಾಲೆಂಟ್, ಅಷ್ಟಪ್ಪ ಕಲ್ತ್ಕೊಂಡೆ, ಅಷ್ಟು ಮಂಡ್ಯಾಗಿತ್ತ. ಇವನಿಗೆ ಯಾವ ವಿಷಯ ಕೊಟ್ಟರು ಪಕ್ಕ ಹೇಳ್ತ, ಪಕ್ಕ. ಹಾ, ಹಸು ಅಂದ್ರೆ ಕಾಮಧೇನು, ಇದ್ರ ಬಗ್ಗೆ ಒಂದು ಪ್ರಬಂಧ ಹೇಳ್ಕಮ್ಮ.
ಹಸುವ ಸರ, ಹಸು ಒಂದು ಸಾಕು ಪ್ರಾಣಿ ಸರ್.
ಹಾ, ಹಸು ಹತ್ರ. ಹಾ, ಗುಡ್,
ನಮ್ಮನೇಲಿ ಕೂಡ ಸಾಕಿದ್ದೇವೆ ಸರ.
ವೆರಿ ಗುಡ್.
ಅದು ಕಪ್ಪಾದ್ರೆ ಬೆಳ್ಳನೆ ಹಾಲು ಕೊಡ್ತೇವೆ ಸರ.
ಹಾ ಹಾ, ಹೌದು, ಗುಡ್, ಸರಿ.
ಹಾಲಿಂದ ಮೊಸರು ಸರ, ಮೊಸರಿಂದ ಮಜ್ಜಿಗೆ ಸರ, ಮಜ್ಜಿಗೆಯಿಂದ ಬೆಣ್ಣೆ ಸರ, ಬೆಣ್ಣೆಯಿಂದ ತುಪ್ಪ ಸರ, ತುಪ್ಪದಿಂದ ಸರ ಕರಾವಳಿ ಸೈಡಿನ ತಿಂಡಿ ತಿನಿಸುಗಳೆಲ್ಲರೂ ಮಾಡ್ತಾರೆ ಸರ. ಅದು ಅಲ್ಲದೆ ಸರ, ಅದು ಪಚ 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 ಸೆಗಣಿ ಹಾಕ್ತೇವೆ ಸರ.
ಹಾ,
ಸೆಗಣಿ ತಗೊಂಡ ಗೆದ್ದು ತುಂಬಾ ಹಾಕ್ತೇವೆ ಸರ, ಹಾಕ್ತೇವೆ ಸರ, ಹಾಕ್ತೇವೆ.
ಹಾಕ್ಲಿ ಹಾಕ್ಲಿ. ಆ ಸಗಣಿ ಹೈಲೈಟ್ ಮಾಡಿ ಹೇಳ್ದಂಗಿತ್ತಲ್ಲ ಮಾರಾಯ.
ಇಲ್ಲ, ಸೆಗಣಿ ಹಾಕ್ತೇವೆ ಸರ.
ಹಾಕ್ಲಿ ಹಾಕ್ಲಿ ಹಾಕ್ಲಿ. ಈಗ ಬೇರೆ ವಿಷಯ ಕೊಟ್ಟರು ಹೇಳಿದ್ರು ರೆಡಿ.
ಹೌದು ಸರ್, ಹೌದು.
ಹಾ, ಕರೆಂಟ್ ಕಂಬ ಇದ್ರ ಬಗ್ಗೆ ಹೇಳೀಗ. ಹೇಗ ಈಗ ಹೇಳು.
ಕರೆಂಟ್ ಕಂಬ ಸರ, ಸರ ಕರೆಂಟ್ ಕಂಬ ಒಂದು ಸೊರ್ತಾಗಿರ್ತದೆ ಸರ.
ಹಾ ಹಾ, ಗುಡ್. ಹಾ
ಅದ್ರ ಮೇಲಿನ ವಿದ್ಯುತ್ ತಂತಿಗಳೆಲ್ಲ ಹೋಗಿರ್ತದೆ ಸರ.
ಹಾ, ಕರೆಕ್ಟ್.
ಆ ವಿದ್ಯುತ್ ತಂತಿಗಳಿಂದ ಮನೆ ಮನೆಗೆ ವಿದ್ಯುತ್ ಸಂಪರ್ಕ ಆಗಿರ್ತದೆ ಸರ.
ಹೌದು
ನಮ್ಮನೆ ಎದುರುಗಡೆ ಸರ ಕರೆಂಟ್ ಕಂಬ ಉಂಟು ಸರ.
ಹೌದು.
ನಮ್ಮನೆ ಹಸು ಸರ ಕರೆಂಟ್ ಕಂಬ ಬುಡ ಕಟ್ಟಿಸೇವೆ ಸರ.
ಹಾ ಹಾ
ಅದು ಕಪ್ಪಾದ್ರೆ ಬೆಳ್ಳನೆ ಹಾಲು ಕೊಡ್ತೇವೆ ಸರ. ಹಾಲಿಂದ ಮೊಸರು ಸರ, ಮೊಸರಿಂದ ಮಜ್ಜಿಗೆ ಸರ, ಮಜ್ಜಿಗೆಯಿಂದ ಬೆಣ್ಣೆ ಸರ, ಬೆಣ್ಣೆಯಿಂದ ತುಪ್ಪ ಸರ, ತುಪ್ಪದಿಂದ ಕರಾವಳಿ ಸೈಡ್ ತಿಂಡಿ ಅದು ಪಚ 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 ಸಗಣಿ ಹಾಕ್ತದೆ ಸರ.
ಹಾ. ಅಯ್ಯೋ, ಈ ಸಗಣಿ ಬಿಡುದಿಲ್ಲ ಮಾರಾಯ ಎಲ್ಲಹಾರು,
ಸಗಣಿ ಹಾಕ್ತದೆ, ಹಾಕ್ತದೆ ಸರ್,
ಎಲ್ಲಹಾರು ಸಗಣಿ ಬಿಡುದಿಲ್ಲ ಅನ್ನಳಿ ಇವ.
ಹಾಕ್ತದೆ
ಇವನಿಗೆ ನಂಗೆ ಕಲ್ಸು ಕಾಯ್ದಿದ್ದಲ್ಲ ನಾನ. ಇವ ಭೂಮಿ ಮೇಲೆ ಇದ್ದಿದ್ದು ಕೊಟ್ರೆ ಸಗಣಿ ಹಾಕ್ತ. ಹ, ವಿಮಾನ ಆಕಾಶ ಈಗ ಸಗಣಿ ಹಾಕ. ವಿಮಾನ. ಗುಡ್ ಗುಡ್ ವಿಮಾನ.
ಸರ. ಅವಳು ಹೇಳಿದಂಗೆ ಸರ, ವಿಮಾನ ಎತ್ತರದಲ್ಲಿ ಹೋಗುತ್ತದೆ ಸರ.
ಹಾ, ಗುಡ್.
ಅದ್ರಲ್ಲಿ ನಾನು ಕೂಡ ಹೋಗ್ತೇನೆ ಸರ.
ಏ ಹೋಗ್ಬೋದಪ್ಪ.
ನಾನು ಹೋಗುವಾಗ ಸರ ಹೀಗೆ ನೋಡಿದ್ರೆ ಸರ ನಮ್ಮನೆ ಕಾಣ್ತದೆ ಸರ, ಕಾಣ್ತದೆ.
ಹಾ ಹಾ,
ನಮ್ಮನೆ ಪಕ್ಕ ಸರ ಹೊಟ್ಟಿಯು ಕೂಡ ಕಾಣ್ತದೆ ಸರ. ಹೊಟ್ಟಿಯೊಳಗೆ ನಮ್ಮನೆ ಹಸು ಇದೆ ಸರ.
ಕರೆಕ್ಟ್.
ಅದು ಕಪ್ಪಾದ್ರೆ ಬೆಳ್ಳೆ ಹಾಲು ಕೊಡ್ತದೆ ಸರ. ಹಾಲಿನ ಮೊಸರು ಸರ, ಮೊಸರಿನ ಮಜ್ಜಿಗೆ ಸರ, ಮಜ್ಜಿಗೆಯಿಂದ ಬೆಣ್ಣೆ ಸರ, ಬೆಣ್ಣೆಯಿಂದ ಕರಾವಳಿ ಸರ, ತಿಂಡಿ ತಿರುತ್ತಾರೆ ಎಲ್ಲ ಮಾಡ್ತದೆ ಸರ. ಅದು ಪಚ ಪಚ
ಅಯ್ಯೋ, ಪಚ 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 ಏನ್ ಪಚ ಪಚ ಆಗಲ್ತ.
ಸಗಣಿ ಹಾಕ್ತದೆ ಸರ, ಹಾಕ್ತದೆ, ಹಾಕ್ತದೆ, ಹಾಕ್ತದೆ ಸರ್,
ಓ, ಇವ ಎಲ್ಲ ಹೊರು ಸಗಣಿಗೆ ಬತ್ತಂದ್ರ.
ಹಾಕ್ತದೆ.